ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ. ನಾನು ವಿಲ್ಸನ್.
ಎಲ್ಕೆಜಿ ಅಂಡ್ ಯುಕೆಜಿ ಇಂಗ್ಲಿಷ್ ಮಾಧ್ಯಮದ ತರಗತಿ ಉದ್ಘಾಟಿಸಿದ ಶಾಸಕ ಪ್ರಭು ಚೌಹಾಣ್. ಬದಲ್ಗಾಂವ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂಗ್ಲಿಷ್ ಮಾಧ್ಯಮ ತರಗತಿ ಚಾಲನೆ ನೀಡಿದ ಶಾಸಕ ಪ್ರಭು ಚೌಹಾಣ್. ಔರಾದ್ ಮಹಾರಾಷ್ಟ್ರ ಗಡಿಭಾಗ ಗ್ರಾಮದ ಬದಲ್ಗಾಂವ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂಗ್ಲಿಷ್ ಮಾಧ್ಯಮ ಎಲ್ಕೆಜಿ ಅಂಡ್ ಯುಕೆಜಿ ಒಂದನೇ ತರಗತಿಯನ್ನು ಶಾಸಕ ಪ್ರಭು ಬಿ ಚೌಹಾಣ್ ಅವರು ಉದ್ಘಾಟನೆ ಮಾಡಿದರು. ಉದ್ಘಾಟಿಸಿ ಮಾತನಾಡಿದ ಶಾಸಕ ಪ್ರಭು ಚೌಹಾಣ್, ತಮ್ಮ ಗ್ರಾಮದಲ್ಲಿಯೇ ಇಂಗ್ಲಿಷ್ ಮಾಧ್ಯಮ ತರಗತಿ ಪ್ರಾರಂಭವಾಗಿದೆ. ತಾವೆಲ್ಲ ತಮ್ಮ ತಮ್ಮ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲೇ ವಿದ್ಯಾಭ್ಯಾಸ ನೀಡಿ ತಮ್ಮ ಮಕ್ಕಳ ಭವಿಷ್ಯ ರೂಪಿಸಬೇಕು. ಈ ಜಗತ್ತಿನಲ್ಲಿ ಎಲ್ಲಕ್ಕಿಂತ ದೊಡ್ಡ ಆಯುಧ ಅದು ಶಿಕ್ಷಣವಾಗಿದೆ. ಹೀಗಾಗಿ ಪ್ರತಿಯೊಬ್ಬರು ತಮ್ಮ ತಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣ ಕೊಡಿಸಿ ಎಂದು ತಿಳಿಸಿದರು. ಆದ ನಂತರ ಮಾತನಾಡಿದ ಶಿಕ್ಷಣ ಇಲಾಖೆ ಕ್ಷೇತ್ರದ ಶಿಕ್ಷಣಾಧಿಕಾರಿ ಟಿ.ಆರ್. ದೊಡ್ಡೆ, ಸರ್ಕಾರ ಇಂಗ್ಲಿಷ್ ಮಾಧ್ಯಮ ತರಗತಿ ಪ್ರಾರಂಭ ಮಾಡಿದ್ದು ಖುಷಿ ಸಂಗತಿ. ಹೀಗಾಗಿ ಎಲ್ಲ ಶಿಕ್ಷಕರು ಪ್ರಾಮಾಣಿಕವಾಗಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕಲಿಸಬೇಕು ಎಂದು ತಿಳಿಸಿದರು.
युगाचे.
नव्या युगाचे गाणे, नव्या युगाचे नवीन गाणे एक दिलाने गाऊ. मानवतेचा दीप अंतरी.
तिथं रेस्टोरंट किती नोंद आहे?
ಹೊಸ ಕೊಠಡಿ ನಿರ್ಮಾಣ ಮಾಡಿಕೊಡುವಂತೆ ಮನವಿ. ಬಾದಲ್ಗಾಂವ್ ಶಾಲೆ ಎಸ್ಡಿಎಂಸಿ ಅಧ್ಯಕ್ಷರಾದ ರಾಮದಾಸ್ ಪಾಟೀಲ್, ಶಾಲೆಯ ಕೊಠಡಿ ಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಶಾಸಕರಿಗೆ ತಿಳಿಸಿದ ಬೆನ್ನಲ್ಲೇ ಶಾಸಕ ಪ್ರಭು ಚೌಹಾಣ್ ಮನವಿ ಸ್ಪಂದಿಸಿದ ಖಂಡಿತವಾಗಿ ಹೊಸ ಕೊಠಡಿ ನಿರ್ಮಾಣ ಮಾಡಿಕೊಡುವುದಾಗಿ ಭರವಸೆ ನೀಡಿದರು. ಮತ್ತೇನಾದರೂ ಮಕ್ಕಳ ಅಭಿವೃದ್ಧಿಗಾಗಿ ಬೇಕಾದರೆ ಪಾಟಿ ಮಾಡಿ ಕೊಡಿ, ಅದು ಸಹ ಮಾಡಿಕೊಡುತ್ತೇನೆ. ಒಟ್ಟಾರೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ನೀಡಬೇಕು ಮತ್ತು ಯಾವುದೇ ನಿರ್ಲಕ್ಷ್ಯ ವಹಿಸಬಾರದು ಎಂದು ಶಾಸಕ ಪ್ರಭು ಚೌಹಾಣ್ ಅವರು ಮುಖ್ಯ ಗುರುಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ತಿಳಿಸಿದರು.
ಹೆಚ್ಚು ಮಾಡ್ಲಿಕ್ಕ ಆಗ್ತಾ ಇಲ್ಲ. ಅದಕ್ಕಾಗಿ ಇಲ್ಲಿ ನಾವು ಇಂಗ್ಲಿಷ್ ಮೀಡಿಯಂ ಕೂಡ ಇಲ್ಲಿ ಪ್ರಾರಂಭ ಮಾಡಿದ್ವಿ. ಆಮೇಲೆ ಜೊತೆಗೆ ಇವತ್ತು ನಾನು ಯಾವಾಗ ಬಂದ್ರೆ ಪಾಟೀಲ್ ಹೇಳ್ತಾರ, ಖಾಲಿ ಬರಲ್ಲ, ಕೆಲಸ ತಗೊಂಡ್ ಬರ್ತೀವಿ. ಇವತ್ತು ಕೂಡ ಸೋಲಾರ್ ಪ್ಯಾನಲ್ ಕೂಡ 16 ಲಕ್ಷ ಮಂಜೂರು ಮಾಡಿದ್ದೀನಿ ಕಲ್ಯಾಣ ಕರ್ನಾಟಕ ಅಡಿಯಲ್ಲಿ 16 ಲಕ್ಷ. ಆಮೇಲೆ ವಾಟರ್ ಫಿಲ್ಟರ್ ಕೂಡ 4 ಲಕ್ಷ. ಈ ಸ್ಕೂಲ್ಗೆ ನಾನು ಪೂಜಾ ಕೂಡ ಆಗಿದೆ. ಕೆಲಸ ಚೆನ್ನಾಗ್ ಆಗ್ಬೇಕು. ಎಲ್ಲಿಯಪ್ಪ ಕೆಲಸ ಮಾಡ್ಕೊಂತ ಕೆಲಸ, ಸ್ಕೂಲ್ ಕೆಲಸ, ಕೆಲಸ ಕ್ವಾಲಿಟಿ ಆಗ್ಬೇಕು, ಕೆಲಸ ಚೆನ್ನಾಗ್ ಆಗ್ಬೇಕು, ಜಲ್ದಿ ಆಗ್ಬೇಕು. ಆಮೇಲೆ ಪಾಟೀಲ್ ಹೇಳಿದಾರನ ಈ ರೂಮ್ ಬೇಕು, 100% ಮಾಡ್ಕೊಡ್ತೀನಿ. ಯಾಕಂದ್ರೆ ಜಲ್ದಿ ಆಗಲ್ಲ, ಪ್ರೊಸೆಸ್ ಆಗತ್ತೆ. ಅದಕ್ಕಾಗಿ ಒಂದು ವರ್ಷ 2 ವರ್ಷದಲ್ಲಿ ಆರ್ ರೂಮ್ ಪಕ್ಕಾ ಹೊಸ ಬಿಲ್ಡಿಂಗ್ ನಿರ್ಮಾಣ ಮಾಡ್ಕೊಡ್ತೀನಿ.
ಸರ್, ಡೆಮೊಲಿಷನ್ ಇದು ರಿಪೇರಿ
ರಿಪೇರ್ ಕೂಡ ಇದೆ ಹೇಳ್ತೀನಿ. ಇಲ್ಲಿ ರಿಪೇರ್ ಬಿ ಇದೆ, ಪ್ಯಾನಲ್ ಬಿ ಇದೆ. 16 ಲಕ್ಷದಲ್ಲಿ ಕೂಡ ರಿಪೇರ್ ಬಿ ಇದೆ. ಫ್ರೀ ರಿಪೇರ್ ಮಾಡಬೇಡ್ರಿ, ಇಲ್ಲಿ ಡೆಮೊಲಿಷ್ ಮಾಡೋಣ, ಮುಂದೆ ಮಾಡೋಣ, ಓಕೆನಾ? ಬೇರೆ ಏನ್ ಬಿ ಕೆಲಸ ಇದ್ರೆ ತಾವು ಲಿಸ್ಟ್ ಮಾಡ್ರಿ, ನಮ್ ಕಡೆ ಬರ್ರಿ. ಸ್ಕೂಲ್ ಸರಿಯಾಗಿ ಆಗ್ಬೇಕು, ಎಜುಕೇಶನ್ ನಮ್ ಸಂಕಲ್ಪ ಇದೆ. ಅದಕ್ಕಾಗಿ ಎಲ್ಲ ಪಾಲಕರು, ಪೋಷಕರು ಎಲ್ಲರಿಗೂ ಸಪೋರ್ಟ್ ಮಾಡಬೇಕು. ಮುಂದಿನ ಸಮಯದಲ್ಲಿ ತಮ್ಮ ಸ್ಕೂಲ್ಗೆ ಏನೇನ್ ಬೇಡಿಕೆ ಇದೆ ಕೊಡ್ರಿ, ಹಂತ ಹಂತವಾಗಿ ಮಾಡ್ಕೊಡ್ತೀನಿ. ನಮಸ್ಕಾರಗಳು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.